Upendra ಅವರ UI Warner ಅಂದರೆ ಟ್ರೈಲರ್ ರಿಲೀಸ್ ಆಗಿದೆ. ಅದು 20ನೇ ತಾರೀಕು ಏನೋ ಫಿಲಮ್ ಅಲ್ವಾ ರಿಲೀಸ್ ಅದು?
ಏ ಅಣ್ಣ ಬಂದವನೇ, ಏ ಅಣ್ಣ ಬಂದವನೇ, ಏ ಅಣ್ಣ ಬಂದವನೇ, ಏ ಅಣ್ಣ ಬಂದವನೇ.
ಹಾಂ.
ಹೌದು ಸರ್.
UI movie.
Movie.
ಹಾಂ, ಇವತ್ತು ರಿಲೀಸ್ ಮಾಡಿದ್ರು ಉಪೇಂದ್ರ. ರಾಜಕಾರಣಿಗಳು ಜಗತ್ತಿಗೆ ಕೊಟ್ಟಿರೋದು ಅಭಿವೃದ್ಧಿ ಅಲ್ಲ, ಅವನತಿ ಅಂತ ಸಂದೇಶ ಕೊಟ್ಟಿದ್ದಾರೆ.
ಕೋಪ ತೀರ್ಸ್ಕೊಂಡ್ಬಿಟ್ಟೆ ಬಿಡಿ.
ತಿನ್ನೋಕ್ಕೆ ಅನ್ನ ಇಲ್ದಿದ್ರು ಸರಿ, ಜಾತಿ ಹೋರಾಟ ನಿಲ್ಲಲ್ಲ, ಜಾತಿ ಹಾಗೂ ಅಧಿಕಾರ ದೇಶಕ್ಕೆ ಮಾರಕ ಇದು.
ನಾನು ಹಿಂದೂ, ನೀನು ಮುಸ್ಲಿಮು ಅಂತ ಹೊಡೆದಾಡಿ ಸಾಯ್ಲಿ ಅಂತ ಆ ರಾಜಕಾರಣಿಗಳು ಕಳ್ಸಿದ ಪುಡಾರಿಗಳ ಮಾತಿಗೆ ಯಾಕೆ ಇಷ್ಟೊಂದು ಬೆಲೆ ಕೊಡ್ತೀರಾ?
ಅದು ಸರಿ, ಆ ವಾದದಲ್ಲಿ ಏನಾದ್ರು ತಪ್ಪಿರಕ್ಕಾಗತ್ಯೆ?
ಇಲ್ಲ.
ಎಲ್ಲರೂ ಒಪ್ಕೋಬೇಕಪ್ಪ ಅದನ್ನು.
ಗೊತ್ತಾಯ್ತು ಬಿಡಪ್ಪ.
ಹೌದು.
ಓಕೆ, ಅವ್ರು ಹೇಳ್ತಿರೋ ಈ ಸಂದೇಶ ಹೇಗೆ ಚಿತ್ರದಲ್ಲಿ ಮೂಡ್ ಬಂದಿದೆ ಅಂದ್ರೆ ನೀವು ಚಿತ್ರನೇ ನೋಡ್ಬೇಕು ಅವಾಗ.
ಹಂಗಂತ್ಯಾ?
ಹೌದು.
ಈಗ ಈ ಉಪೇಂದ್ರ ಚಿತ್ರ ನೋಡಿದ್ರೇನೆ ಇದು ಬೇರೆ ಕೀರಕ್ಕೆ ಕತೆಗೀತೆ ಪತ್ತೆ ಯಾರ್ಕಾದ್ರೂ ಕೇಳಿದ್ರೆ ವರ್ಕ್ ಆಗಲ್ಲ, ಅದು ನೋಡ್ಕೋಬೇಕಷ್ಟೇ.
ಅರ್ಥ ಆಗೋದು. ವಿಜುವಲ್.
ನಿಮ್ಮಂಥವ್ರು ಹೀಗೇನೆ ಹೊಸ ಪ್ರಯತ್ನ ಮಾಡಲ್ಲ, ಮಾಡೋರ್ನು ಬಿಡಲ್ಲ.
ಏನೋ ಮೀನಿಂಗ್ ಹಂಗಿದೆ. 2040ರ ಕಲ್ಪಿತ ಜಗತ್ತು.
ಓ ಅಂದ್ರೆ
Upendra is extremely intelligent in future ಊಹೆ ಮಾಡೋದ್ರಲ್ಲಿ.
You are correct, you are correct. ನನಗೆ ಗೊತ್ತಾಗ್ಲಿಲ್ಲ.
ಆ ಹಿಂದೆ ರೋಬೋಟ್ ಯಾವುದೋ ಮಾಡಿದ್ದಿದ್ದು, ಮಾಡಿದ್ದು ಈ ಥರದ್ದೆಲ್ಲ.
ಹೌದು, ಸೂಪರ್ ಮೂವಿ ಒಂದು ಮಾಡಿದ್ರು.
ಒಂದ್ ಛತ್ರಿ ನನ್ ಮಗ ಕಣ್ಣಣ್ಣ.
ಆಮೇಲೆ ಈ ಥರ ಭವಿಷ್ಯದ ಚಿತ್ರಗಳು ಹಾಲಿವುಡ್ ಅಲ್ಲೆಲ್ಲ ತುಂಬಾ ಬಂದಿವೆ. ಈಗ 20 ವರ್ಷದಿಂದ 25 ವರ್ಷದಿಂದ ಸ್ಟಾರ್ ವಾರ್ಸ್ ಬರೋದು.
ಹೌದೌದು.
ಏನಾಗುತ್ತೆ?
ಏನಾಗುತ್ತೆ, ಹೆಂಗೆ ಹೆಂಗಿರುತ್ತೆ, ಎಷ್ಟೊಂದು ಆಗ್ತಾನೆ ಇದೆಯಪ್ಪ ಆ ಥರ.
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತಿ.
ಓಕೆ.
ಹಾಗಾಗಿ ಉಪೇಂದ್ರ ಹೇಳ್ತಿರೋದು ಇದೆಯಲ್ಲ 2040ರಲ್ಲಿ ಅದಕ್ಕೆ ಅಭಿವೃದ್ಧಿ ಅಲ್ಲ ಅವನತಿ, ಅದು ಈಗಲೇ ಕೊಟ್ಬಿಟ್ಟಿದ್ದಾರೆ ಅವರು.
ನಾಲ್ಗೆ ಬಿಗಿ, ನಮಗೂ ಮಾತಾಡಕ್ ಬರ್ತದೆ.
ಅದು ಸ್ಯಾಂಪಲ್.
ಹಾ, ಅವಾಗಿಂದ ಇನ್ನೆಂಗಿರುತ್ತೆ ಅಂತ ನೋಡೇ ಬಿಡೋಣ ಚಿತ್ರ ಹಂಗಾರೆ, ಅಲ್ವಾ?
Yes sir.
ಹಾ.
ಅಷ್ಟೇ.
ಓಕೆ ಆಯ್ತಪ್ಪ. ದೊಡ್ಡವ್ರಿಗೆ ನಮಸ್ಕಾರ, ಚಿಕ್ಕವ್ರಿಗೆ ಆಶೀರ್ವಾದ.